First time ಈ ಥರ ಬಸ್ಸಲ್ಲಿ ಹೋಗ್ತಿರೋದು ನಾವು.
ಎಲ್ಲಿ
ಸ್ಯಾರಿ ನಮ್ಮ ಮಮ್ಮಿ ಸ್ಯಾರಿ.
ಎಲ್ಲಿಗೆ ಹೋಗ್ತಿದ್ಯಾ?
ಏನಂದ್ರೆ ಇವತ್ತು ಏಕಾದಶಿ ಅಂತೆ. ಸೊ ಏಕಾದಶಿ ಇರೋದ್ರಿಂದ ಇಲ್ಲಿ ಯಾವುದೇ ಥರ ಪ್ರಸಾದ ಕೊಡಲ್ವಂತೆ, ಮತ್ತೆ ಊಟ ಕೊಡಲ್ವಂತೆ. ಅದೇ ಅವ್ರ ಅಮ್ಮನ ಮಲ್ಸ್ಬಿಟ್ಟು ಬರ್ತಿದ್ದಾರೆ.
ಪಪ್ಪ ಬೇಕಾ ಮಮ್ಮ ಬೇಕಾ ಮಗನೇ?
ಪಪ್ಪ ಬೇಕಾ ಮಮ್ಮ ಬೇಕಾ?
ಹೊಸ್ರೇ ಒಬ್ರೇ.
ನಿಮ್ದು ಬಟ್ಟೆ ಹೇಗಿದೆ? Matching matching. ಇಲ್ಲೇ ಇದೆ ಅಕ್ಕ, ಇಲ್ಲೇ ಬರುತ್ತೆ. 60.
ಬಂದ್ರೆ ಕಾಲ್ ಗಂಟೆ ವೆಯ್ಟ್ ಮಾಡ್ತಾರೆ ಬಾರಿ, 10:05ಕ್ಕೆ ಹೋಗೋದು. ಆ ಎಲ್ಗೋಗ್ತೀಯಾ?
ಅಲ್ಲಿ ಅಲ್ಲಿ ಅಲ್ಲಿದೆ.
ಎಲ್ಗೋಗ್ತೀಯಾ? ಎಲ್ಗೋಗ್ತಿದ್ಯಾ?
ಶಾವಿಗೆ ಹೋಗ್ತಾ ಇದ್ದೀವಿ. ಮಮ್ಮ ನೋಡಿ ಎಂತ ಚಪ್ಪಲಿ ಹಾಕೊಂಡ್ ಬಂದವ್ರೆ ಅರ್ಜೆಂಟಾಗಿ. ಇವಾಗ ನಿಮ್ಮಪ್ಪ ನನ್ಗೆ ಹೊಸ ಚಪ್ಪಲಿ ಇಸ್ಕೊಡ್ಬೇಕು ಹೇಳಿ. ಪಪ್ಪ ಮಮ್ಮ ಹೊಸ ಚಪ್ಪಲಿ ಇಸ್ಕೊಡಿ ಅಂತ ಹೇಳಿ. ಇಸ್ಕೊಡಿ, ಚೆನ್ನಾಗಿದೆ ಈ ಚಪ್ಪಲಿ, ನಿಮ್ಮಿಂದಾನೇ ಆಗಿದ್ದು. ಹೌದಾ?
ಎಲ್ಲಿ ಹೋಗ್ತಾರಮ್ಮ? ಎಲ್ಲಿ ಹೋಗ್ತಾರ? ಏ ಬೇಡ, ಅದು ಬೇಡ ಬೇಡ ಬೇಡ.
ಇದು ಚೆನ್ನಾಗಿರಲ್ಲ, ನಿಮ್ಗೆ ಇಷ್ಟ ಅಲ್ಲ?
ಜಂಪ್ಸ್ ಅಂತ ಆ್ಯಡ್ ಮಾಡ್ಕೊಬಿಡಿ. ನಾನು ಜಿಮ್ಮಲ್ಲಿ ಹಿಂಗೆ ಓಡಿಲ್ಲ ಕಣೆ. ಯಪ್ಪ,
AC on ಆಗಿದೆ. AC on ಆಗಿದೆಯೋ ಇಲ್ಲ, ನಾವು ಓಡ್ ಬಂದು ಓಡ್ ಬಂದು ಫುಲ್ ಶೆಕೆ ಆಗ್ತಿದೆಯೋ ಗೊತ್ತಾಗ್ತಿಲ್ಲ.
ಏನಾಗಿದೆ?
ಕರ್ಮ. ಮೇ ಬಿ ಇವರು 10:45 ಕರೆಕ್ಟಿಗೆ ಲೊಕೇಶನ್ ಬಂದು ಪಿಕಪ್ ಮಾಡಿ ಹಂಗೆ ಕರ್ಕೊಂಡು ಹೋಗ್ತಾರೆ ಅನಿಸುತ್ತೆ ಅಲ್ವಾ?
ಅಷ್ಟೇ.
ನಾವು ಇನ್ನೂ 10 ಮಿನಿಟ್ಸ್ ಆಗುತ್ತೆ.
ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿರೋದು ಅನ್ಸುತ್ತೆ.
ಆಮೇಲೆ 10 ಮಿನಿಟ್ಸ್ ನೀರು ಬಂದಿದೆ. 10 ಮಿನಿಟ್ಸ್ ಆಗ್ತೈತೆ. ಆಮೇಲೆ ಬೇಕಂದರೆ ಇನ್ನೊಂದು 15, 10:44, 10:44 ಅಂದರೆ ಸೊ ಎಕ್ಸಾಕ್ಟ್ ಲೊಕೇಶನು. ಆಮೇಲೆ ಬೇಕಂದರೆ ಒಂದು 11 ಹಂಗೆ ಪಿಕಪ್ ಮಾಡ್ತಾರೆ ನಾವು ಅಂದ್ಕೊಂಡಿದ್ದು. ಅಟ್ಲೀಸ್ಟ್ 10:44 ಅಂದರೂ ಒಂದು 10:50 ಪಿಕಪ್ ಮಾಡ್ತಾರೆ ಅಂದ್ಕೊಂಡು ನಾವು ಸ್ನ್ಯಾಕ್ಸ್ ತರೋಕೆ ಹೋದ್ವಿ. ಫುಲ್ ಓಡಿ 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 ಫುಲ್ ಸೆಕೆ ಆಗ್ತಿದೆ. ಅವ್ರು ಫೋನ್ ಮಾಡ್ಬಿಟ್ಟು ಪಿಕಪ್ ಮಾಡ್ತಿದ್ದಾರೆ, ಬನ್ನಿ ಬೇಗ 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 ಅಂದರು. ಓಡಿ ಓಡಿ ಬಂದು ಬಂದು ಫುಲ್ ಸೆಕೆ ಕಂಪ್ಲೀಟ್ ಹೆಂಗೆ ಆಗ್ತಿದೆ ನೋಡಿ.
ಇವಳು ತಲೆ ಮೇಲೆ ಹೊತ್ಕೊಂಡು ಬಂದಿರೋದು. ಸೋಮ್ಯಕ್ಕವರೆಲ್ಲ ಇಲ್ಲೇ ಇದ್ದಾರೆ, ಶ್ರೀ ಸೋಮ್ಯಕ್ಕವ್ರು ಇಲ್ಲೇ ಇದ್ದಾರೆ.
ಫಸ್ಟ್ ವರ್ಕೌಟ್ ಮಾಡಬೇಕು, ಫಿಟ್ನೆಸ್ಸೇ ಇಲ್ಲ.
ನಮಗೆ 3 ಜನಕ್ಕೆ ಈ ಬೆಡ್ನ ಮಾಡ್ಕೊಂಡಿದ್ದಾರೆ.
ಫಸ್ಟ್ ವರ್ಕೌಟ್ ಮಾಡಬೇಕು, ವರ್ಕೌಟ್ ಮಾಡಬೇಕು, ಫಿಟ್ನೆಸ್ಸೇ ಇಲ್ಲ.
ಹಾಂ ಮಾಡು ಅಪ್ಪ, ನಂದಿಲ್ಲಪ್ಪ, ನಾನೇ ಫಸ್ಟ್ ಓಡ್ ಬಂದಿದ್ದು. ನಾನಿವತ್ತು ಲೆಗ್ ವರ್ಕೌಟ್ ಮಾಡಿದ್ದಕ್ಕೂ ಅಪ್ಪ ಅದು ಏ ಚೆನ್ನಾಗಿದ್ದಾರಲ್ಲ.
ಈಗ
ಫಸ್ಟ್ ಟೈಮ್ ಈ ಥರ ಬಸ್ಸಲ್ಲಿ ಹೋಗ್ತಿರೋದು ನಾವು. ನೀವು
ಫಸ್ಟ್ ಟೈಮ್ ಬಸ್ಸಲ್ಲಿ ಬರೋದು.
ಇದೆಲ್ಲ ಶೋಕಿ ಮಾಡೈತೆ.
ಇದು ಫ್ಲೈಟು, ಟ್ರೈನ್ ಒಂದು ಹೋಗಿಲ್ಲ, ಅದು ಕರ್ಕೊಂಡು ಹೋಗ್ತೀನಿ ನಾನು.
ಏರ್ಪೋರ್ಟಲ್ಲಿ ಫ್ಲೈಟಲ್ಲಿ ಹೋಗಿದ್ದೆ, ಟ್ರೈನ್ ಒಂದಿಲ್ಲ, ಟ್ರೈನ್ ಒಂದು ಹೋಗ್ಬೇಕು.
ಟ್ರೈನ್ ಹೋಗೋಣ.
ಏನೆಲ್ಲ ಆಗಿದೆ.
ಎಲ್ಲೋ ಹೋಗೋಣ ಈಗ? ಮಮ್ಮಗೆ ಎಲ್ಲೋಗೋಣ ಈಗ?
Where you are going Bluebee? ಚಾಮುಕ ಇವ್ರು 4 ಮಂತ್ಸಲ್ಲಿ ಇದ್ದಾಗ ಹೋಗಿ, 3 ಮಂತ್ಸ್ 4 ಮಂತ್ಸಲ್ಲಿ ಇದ್ದಾಗ ಏನೋ ಹೋಗಿದ್ರು.
ಯಾರು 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 ಹೋಗ್ತಾರೆ ಸ್ವಾಮಿಗೆ? ಯಾರು ಹೋಗ್ತಾರೆ ಅದು?
ಫಸ್ಟ್ ಟೈಮ್ ನಾನು ಇವ್ರ ಜೊತೆನೆ ಫಸ್ಟ್ ಟೈಮ್ ಹೋಗಿದ್ದು. This is my second time, ಇವ್ರದ್ದು ಫಸ್ಟ್ ಟೈಮು.
ಓಯ್, ನೋಡು.
ಹೀಗಿದೆ. ಅದಕ್ಕೆ ಲಗೇಜ್ ಇಟ್ಕೊಂಡಿದ್ದೀರಿ ಆ್ಯಂಡ್ ನನ್ನ ಬ್ಯಾಗ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬ್ಲೂಬಿ ಇದ್ದಾರೆ, ಇಲ್ಲಿ ಲೋಕಿಯರ್ ಇದ್ದಾರೆ, ನಾನು ವಿಂಡೋ ಪಕ್ಕ ಇದ್ದೀನಿ. ಸೊ ಈ ಥರ. ಎಲ್ಲಿ
ಎಲ್ಲಿ ಏನಾಯ್ತು ಮಮ್ಮಿ?
ಅಲ್ಲಿ ಬೆಡ್ಶೀಟ್ ಹೊಚ್ಕೊಂಡಿದ್ರು ನೋಡ್ಬಿಟ್ಟು ಗೊಗ್ಗ ಅಂತವಳೆ.
ನೋಡಿ ಏನಾಯ್ತು ಎಲ್ಲಿ? ಗೊಗ್ಗ ಎಲ್ಲಿ? ಯಾರು ಯಾರು? ವಾ, ಒಬ್ಳು ಇಟ್ಕೊಳಕ್ಕೆ ಇಟ್ಕೊಂಡಿದ್ದೇನೆ ಕೊಳ್ಳ ಗೊಗ್ಗೆಗೆ.
ಇಲ್ಲ, ಅದಲ್ಲ.
ಏನದು?
ಅಣ್ಣನ ಕೈಲಿ ಬಂದು
ಯಾರು ಅಂಕಲ್?
ಏನೇನು ಮಾಡಿದ್ರು? Thank you.
ಯಾರು ಮಾಡಿದ್ದು?
Full snacks ತಿನ್ನೋದಕ್ಕೆ ತಗೊಂಡ್ಬಂದಿದ್ದೀವಿ. ಇದು ನನಗೆ, ಇದು ಇವ್ರಿಗೆ, ಇದು ಪಾಪ್ಕಾರ್ನ್ ರೂಬಿಗೆ, ಆ್ಯಂಡ್ 2 ಬಿಸ್ಕೆಟ್ಸ್, 2 ಬಿಸ್ಕೆಟ್ಸ್ ಅಷ್ಟೇ. ಸೊ ಈಗ ಮೂವಿ ನೋಡಿಕೊಂಡು ಎಲ್ಲ ಸ್ನ್ಯಾಕ್ಸ್ ತಿನ್ಕೊಂಡು ಮೂವಿ ನೋಡ್ಕೊಳ್ತೀವಿ. So bye, see you morning. ನಾವು ಸ್ನಾನ ಮಾಡಿ ಬಂದು 5:50, 5 exact 5:15 ಕರ್ಕೊಂಡ್ಬಂದು ರೂಮಿಗೆ ಬಂದು ಕೂತ್ಕೊಂಡಿದ್ದೀವಿ. ಕಾಫಿ ಕುಡಿಯೋಕೆ ಹೋಗೋಣ ಅಂದ್ಕೊಂಡ್ರೆ ಕಾಫಿ ಕುಡಿಯೋಕೆ ಹೋಗೋಣ ಅಂತ ಅಂದ್ಕೊಂಡ್ರೆ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ನೋಡ್ರಿ ಬಿಸಿನೀರು ಬರ್ತಿಲ್ಲ, 5 ಮಿನಿಟ್ಸ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಏನು ಮಾಡೋದು, ಮಲ್ಬಿಟ್ರೆ ನಿದ್ದೆ ಬಂದ್ಬಿಡುತ್ತೆ. ಅದಕ್ಕೆ ಅವ್ರಿಗೆ ಅವರು ಮಲ್ಕೊಂಬಿಡ್ತಾರೆ ಅಂದ್ಬಿಟ್ಟು ಟಾಮ್ ಆ್ಯಂಡ್ ಜೆರಿ ಹಾಕ್ಕೊಟ್ಟಿದ್ದೀನಿ. ಸೊ ಇವರಿಬ್ಬರು ಕಿತ್ತಾಡ್ತವ್ರೆ, ಅಪ್ಪ ಮಗಳಿಬ್ರು. ನಾನು ಕೂತ್ಕೊಂಡು ನೋಡ್ತಾಯಿದ್ದೀನಿ.
ಸೊ ಇದೆಲ್ಲ ಫಸ್ಟ್ ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ.
ಬಿ ಮಗನೇ ತೋರಿಸಿ ಇಲ್ಲಿ, ತೋರಿಸಿ ಫೇಸ್.
ಬೇಡ.
ಯಾರು? ಏಕೆ ಮ್ಯಾಚಿಂಗ್ ಮ್ಯಾಚಿಂಗಾ?
ನೀವಾ?
ಯಾರ್ಯಾರು? ನನಗೆ ಮ್ಯಾಚಿಂಗ್ ಮ್ಯಾಚಿಂಗ್.
ಆಯ್ತಲ್ವಾ, ಹಾಕಿದೀನಿ. ಬನ್ನಿ. ಸುಮ್ಮನೆ ಹತ್ರ ಇದೆಯಲ್ಲ ಕೊಡೋದು. ಸೂಪರ್. ಹಾಕಿ ಎಲ್ಲ ಇಷ್ಟ ಮಾಡ್ತಾವಳೆ.
ಹಾ ಇಲ್ಲ
ಅವಳು ಹಿಡೀರಿ ಅಂತ ಹಾಕ್ಲೇ ಇಲ್ಲ, ಆಗ್ಲೇ ಇಲ್ಲ ನೋಡಿ.
ತೋರ್ಸು ಮಗನೇ. Wow, super cute cute Blueby.
ಹಾಕ್ಲೇ ಇಲ್ಲ, ಆಗ್ಲೇ ಮಾಡ್ತಾಳೆ.
ಅದು ಬೇಡ, ಬನ್ನಿ ಇಲ್ಲೇ ಇಕ್ಬಿಡು, ಬೇಡ ಅದು
ಆಮೇಲೆ ಮಾನ್ಸ್ಟರ್ ಎತ್ಕೊಂಡು ಬಿಡ್ತದೆ.
ಇಲ್ಲೇ ಇಕ್ಬಿಡು,
ಅದೇ ಅಲ್ಲಿ ಬೇಡ, ಇಲ್ಲಿ ಇಕ್ಕಿ, ಇಲ್ಲಿ ಇಕ್ಕಿ,
ಹಾಗೆ ಮಾಡು. ಓಕೆ ಓಕೆ, ಅಲ್ಲಿಕ್ಕೆ ಆಮೇಲೆ ಬಂದು ತೊಗೊಳೋಣ, ಓಕೆನಾ?
ಇಲ್ಲಿ ಇಕ್ಕಿ.
Shall we go? ಇಲ್ಲ ಬನ್ನಿ ಇಲ್ಲಿ ಒಂದು ನಿಮಿಷ.
ಬ್ಲೂಬಿ ಇಲ್ಲಿ ನೋಡಿ, ಬ್ಲೂಬಿ ಇಲ್ಲಿ ನೋಡಿ, ಬ್ಲೂಬಿ
ಸೊ ಫೈನಲಿ ಈಗ ಎಲ್ಲ ರೆಡಿಯಾಗಿ ಹೋಗ್ತಿದ್ದೀವಿ. ಸ್ಯಾರಿ, ನಮ್ಮ ಮಮ್ಮಿ ಸ್ಯಾರಿ.
ಎಲ್ಲಿಗೆ ಹೋಗ್ತಿದ್ಯಾ?
ಸಾಕು ಸಾಕು ಸಾಕು.
ದೇವ್ರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟು?
7 ಗಂಟೆ.
ಓಕೆನಾ? ಸಾಕಾ?
ಸಿ ಕರೆಕ್ಟಾಗಿ ಈಗ 7 ಗಂಟೆ, ಕರೆಕ್ಟಾಗಿ 7 ಗಂಟೆ ಆಗಿದೆ.
ಬಾಯ್ ಮೇಡಮ್, ಬಾಯ್. ಜ್ಯೋತಿ ಮಾಡಿ ಬರ್ತೀನಿ ನಾನು. 2 ಮಿನಿಟ್ಸ್.
7:13. ನೋಡೋಣ ಎಷ್ಟೊತ್ತಿಗೆ ದರ್ಶನ ಆಗುತ್ತೆ ಅಂತ.
ಬಾಯ್.
ಸೊ ಇನ್ನೊಂದೇನಂದ್ರೆ ಇವತ್ತು ಏಕಾದಶಿ ಅಂತೆ.
ಬನ್ನಿ ಹೋಗೋಣ.
ಸೊ ಏಕಾದಶಿ ಇರೋದ್ರಿಂದ, ಇರು ಶ್ರೀ ನಿಮ್ಮ ಮಮ್ಮಿ ಬರಲಿ. ಸೊ ಏಕಾದಶಿ ಇರೋದ್ರಿಂದ ಇಲ್ಲಿ ಯಾವುದೇ ಥರ ಪ್ರಸಾದ ಕೊಡಲ್ವಂತೆ, ಮತ್ತು ಊಟ ಕೊಡಲ್ವಂತೆ, ಸ್ಪೆಷಲ್ ಪೂಜೆ ಇರಲ್ವಂತೆ.
ಪೂಜೆ ಮಾಡಲ್ಲ,
ಸೊ ಈ ಥರ ಎಲ್ಲ ಹೇಳಿದ್ದಾರೆ. ಅಂದರೆ ನಮ್ದು ಆಲ್ರೆಡಿ ನಿನ್ನೆ ಬುಕ್ ಆಗೋಗಿತ್ತು. ಲಾಸ್ಟ್ ಟೈಮ್ ಒಂದು ವಾರದ ಮುಂಚೆನೇ ಬುಕ್ ಮಾಡಿದ್ವಿ. ಅಂದರೆ ಇವತ್ತು ಬುಕ್ ಮಾಡಿದ್ವಿ, ನೆಕ್ಸ್ಟ್ ಡೇನೇ ಯಾರೋ ತೀರ್ಕೊಂಡ್ರು ಅಂತ ಮತ್ತೆ ಎಲ್ಲ ಕ್ಯಾನ್ಸಲ್ ಆಯಿತು. ಈಗ ನೋಡಿದ್ರೆ ಮತ್ತೆ ಹಿಂಗೆ ಆಯಿತು. ಬಟ್ ನಾರ್ಮಲ್ ಪೂಜೆ ಏನಿದೆ ಅದೆಲ್ಲ ಮಾಡ್ತಾರೆ, ಬಟ್ ಸ್ಪೆಷಲ್ ಅಂತ ಏನೂ ಇಲ್ಲ ಅಂತ ಹೇಳಿದ್ರು. ಬಟ್ ಓಕೆ, ಅಟ್ಲೀಸ್ಟ್ ನಮ್ಗೆ ಇವರು ರಾಯರ ದರ್ಶನ ಆದರೂ ಆಗಲಿ ಅಂತ. ಸೊ ನಾವು ಅವರು ಕ್ಯಾನ್ಸಲ್ ಮಾಡೋದು ಇಲ್ಲ ಅಂತ ಅಂದರು. ಲಾಸ್ಟ್ ಮೂಮೆಂಟಲ್ಲಿ ನಾವು ಕ್ಯಾನ್ಸಲ್ ಮಾಡಲ್ಲ ಸರ್ ಅಂತ ಹೇಳಿದ್ರು ಬಸ್ ಅವರು. ಸರಿ ಹೋಗ್ಲಿ, ಇನ್ನೇನು ಮಾಡೋದು, ನೆಕ್ಸ್ಟ್ ಟೈಮ್ ಮತ್ತೆ ಬರೋಣ ಅಂತೇಳಿ ಈಗ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ.
ಬರ ಇಲ್ಲಿ.
ಸೊ ಈಗ ಇವರು ಆ್ಯಂಡ್ ಬ್ಲೂ ಬಿ ನೋಡಿದ್ದೀರಲ್ಲ already, blue B full ready ಆಗಿದ್ದಾರೆ ಆ್ಯಂಡ್ ನಾನು ಕೂಡ ರೆಡಿ ಆಗಿದ್ದೀನಿ.
ಹೇಳು.
ಸೊ ಆ್ಯಕ್ಚುಲಿ ಅವ್ರು ಅದನ್ನು ಆಪ್ಷನಾಗಿ ಎತ್ಕೊಂಬಂದಿದ್ದೀವಿ ಬಟ್ಟೆ. ಬ್ಲೂ ಬಿ ಕಮ್ಮಿಯಾ ಹೇಗಿದೆ ಬಟ್ಟೆ? How was your outfit?
ಬಿಡ.
Outfit ಹೇಗಿದೆ? ನಿಮ್ದು ಬಟ್ಟೆ ಹೇಗಿದೆ? Matching matching. Sir, ನಾನು ಆಪ್ಷನ್ ಆಗಿ ಎತ್ಕೊಂಡ್ಬಂದಿದ್ದೆ.
ಇಲ್ಲಿ ಪಪ್ಪ ನೀನು
ಅವಳು ಹಾಕಿ ಹಾಕ್ತಾರಂತ ನಾನು ಎಕ್ಸ್ಪೆಕ್ಟ್
ಅದು ಕಾಣಿಸ್ತದೆ.
ಆಲ್ರೆಡಿ ಮಲ್ಸಿರೋದ್ರೆ ಅಮ್ಮನ ಆಲ್ರೆಡಿ.
ಮಾಡೇ ಇರಲಿಲ್ಲ. ನೋಡಿ, ಅವ್ರ ಅಮ್ಮನ ಮಲ್ಸ್ಬಿಟ್ಟು ಬರ್ತಿದ್ದಾರೆ. ಓಕೆ, ಜೋಜಿ ಮಾಡಿ ಅಂತೇಳಿ ನಾ ಬೇಗ ಹೋಗಿ ಬರ್ತೀನಿ ಅಂದ್ಬಿಡಿ.
ಅಥವಾ ನಿಮಿಷ ನೀಟಾಗಿ ಆಗ್ತದೆ.
ಹೇಳಿ ಮಗ್ನೆ.
ಬೀರಾನಿ ಬೇಡ ಅಲ್ಲಿ.
ಮುಖ ತಿನ್ಬಿಡ್ಲ? ತಿನ್ಬಿಡ್ಲ ಮಗನೇ?
Maggi Maggi hair, Maggi Maggi hair. ನಂಗೆ ಹೇರ್ ಇಷ್ಟ ಆಯ್ತು ಬ್ಲೂಬಿ, ಮುಂಚೆ ಇಷ್ಟ ಆಗ್ತಿರ್ಲಿಲ್ಲ.
Looking cute.
ಬನ್ನಿ.
ಏ ಇಲ್ಲ ಬಾರೆ.
ಇನ್ನಿಲ್ಲ.
ಕ್ಯೂಟ್.
ಬೇಬಿ ಹಾಯ್ ಮಾಡು, ಹಾಯ್ ಮಾಡು ಬನ್ನಿ. ಹಾಯ್.
ನಿಂಗೆ ಪಪ್ಪ ಬೇಕಾ ಮಮ್ಮ ಬೇಕಾ ಮಗನೇ?
ಪಪ್ಪ ಬೇಕಾ ಮಮ್ಮ ಬೇಕಾ?
ಹೆಸರೇ ಒಬ್ರ ಹೆಸರು.
So smart, I know that. ಅಲ್ಲಿ ಇಸ್ಕೊಡ್ತೀರ, ಓಕೆನಾ?
ಇನ್ನೊಂದು ತಗೋತೀನಿ ಚಿನ್ನ. ಬಾಯ್.
ಮಾಡೋದು ಟಚ್. ನಮಸ್ತೆ ಮಾಡ್ಕೊಳ್ಳಿ ಅದನ್ನ. ಕೊಡಿ ಕಲಿ. ಬೇಬಿ, ಈ ಕಡೆ ಬನ್ನಿ.
ಮಾಮ
ಊಟ ನಮಸ್ತೆ ಮಾಡ್ಮಗ್ನ, ಏನು ಮಾಡಲ್ಲ.
ಹೌದಾ?
ಅಲ್ಲೋಡಿ ಗೈಸ್, ನಮ್ಗಿಂತ ಮುಂಚೆ ಹೋಗ್ಬಿಟ್ಟು ಮಮ್ಮ ಅಂತ ಅಳ್ತವ್ರೆ ಹುಡ್ಕೊಂಡು.
ಕಾಣಿಸಿದೆ ನೋಡಿ ನೋಡಿ.
ಮಮ್ಮ ಕಾಸು.
ಶ್ರೀ ಸೈಡ್ ಬಾ.
ಪಪ್ಪ.
ಏ, ಪಪ್ಪ ಎಲ್ಲ ಹಾಕಕ್ಕಾಗಲ್ಲ. ಬೇಡ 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 ಬೇಡ.
ಫೋನ್ ಪೇ ಇದೆಯಾ?
ಯಾವುದು ಅದು ಬೇಕಾ? ನಾನ್ ಬೇಕು, ನಾನು ಅವ್ರ ಜೊತೆ ಹೋಗ್ಲಾ? ಸಕ ಸಕ ಮಗನೇ.
ನೋಡಿ, ಏನ್ ಬೇಕು?
ಹ್ಯಾಪಿ ಹ್ಯಾಪಿ.
ಗೊಂಬೆ ಬೇಕಾ? ಟೋಪಿ ಏನ್ ಬೇಕಿಲ್ಲ ನೋಡಿ. ಹಲೋ, ಬರ್ರಿ, ಕ್ವಾಲಿಟಿ ಇದೆ.
ಎಷ್ಟಿದು?
ಬಿಡಿ ಪಾಪ, ಫಸ್ಟ್ ಟೈಮ್ ಯಾವತ್ತೂ ಕೇಳಿಲ್ಲ.
ವಾವ್, ಬ್ಯಾಂಗಲ್ ತಿಂತಿದೆ
ಅದು ನೋಡಿ.
ಕಸ್ ಕಸ್ ಒಯ್ ಕಸ್ತ ಕಸ್ತ ಕಸ್.
ನೀವ್ ಹೋಗಿ ಹಿಡ್ಕೊ.
ಪೂಜೆ ಮಾಡಕ್ ಪ್ಯಾಡೆ ಕೊಡ್ತೀನಿ ಅದಕ್ಕೆ.
ಈಗ ದೇವ್ರ ದರ್ಶನ ಎಲ್ಲ ಮುಗಿಸಿ ಎಲ್ಲ ರೌಂಡ್ ಹೊಡ್ದಿ ನಮ್ ಬ್ಲೂಬಿಗೆ ಮೆಹಂದಿ ತೋರ್ಸಿ ಮಗನೇ, ತೋರ್ಸಿ ಇಲ್ಲಿ, ಇಲ್ಲಿ ತೋರ್ಸಿ.
ಹಿಂಗ್ ಮಾಡಿ, ಹಿಂಗೆ ಮಾಡಿ.
ಇದನ್ನೆಲ್ಲ ಹಾಕ್ಸ್ಕೊಂಡು ಅಂಡ್ ನಾನು ಕೂಡ ಹಾಕ್ಸ್ಕೊಂಡೆ. ಸೊ ಇದೆಲ್ಲ ಹಾಕ್ಸ್ಕೊಂಡು ಈಗ ರೂಮ್ಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಅಂಡ್ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಬೇರೆ ಕಡೆ ಹೋಗೋಣ. ಸೊ ಇರೋದು ಇನ್ನು ರಾತ್ರಿಗೆ ಬಸ್ ಇರೋದು. ಸೊ ಆಕ್ಚುಲಿ ದರ್ಶನ ಚೆನ್ನಾಗಾಯ್ತು. ಇಷ್ಟ ಆಯ್ತಾ ನಿಮ್ಗೆ? ನಾವ್ ಆಕ್ಚುಲಿ ತುಂಬಾ ಜನ ಅಂತಿದ್ರು ಇವತ್ತು ಏಕಾದಶಿ ಜನ ಇರಲ್ಲ ಅಂತ. ನಿಜವಾಗ್ಲೂ ತುಂಬಾ ಜನ ಇದ್ರು. ಅಂಡ್ ದರ್ಶನ ಕೂಡ ಚೆನ್ನಾಗಾಯ್ತು.
ಎರಡ್ ಸರ್ತಿ ದರ್ಶನ ಮಾಡಿದ್ರು.
ಅಂಡ್ ಎರಡ್ ಸತಿ ದರ್ಶನ. ಫಸ್ಟ್ ಟೈಮ್ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಯಾಕಂದ್ರೆ ಬೇಗ ಬೇಗ ಕಳಿಸ್ತಿದ್ರು. ಆಮೇಲೆ ನನ್ಗೆ ಅನ್ನದಾನ ಮಾಡಿದ್ರಿ, ಆವಾಗ ಎಕ್ಸ್ಟ್ರಾ ತಿರ್ಗಾ ಮತ್ತೆ ದರ್ಶನ ನಮ್ಗೆ ಸ್ಪೆಷಲ್ ಬಿಟ್ರು. ನಾನು ಅನ್ಕೊಂಡೆ ಲಾಸ್ಟ್ ಟೈಮ್ ಏಂತಕ್ಕೂ ಎರಡ್ ಸಲ ದರ್ಶನ ಮಾಡಿದ್ರಲ್ಲ ಅಂತ. ಆಮೇಲೆ ನನ್ಗೆ ಅರ್ಥ ಆಯ್ತು. ಆಮೇಲೆ ಗ್ಯಾಪ್ನ ಬಂತು, ಹಾ ಅನ್ನದಾನ ಮಾಡಿದ್ದಕ್ಕೆ ಎಕ್ಸ್ಟ್ರಾ ಮತ್ತೆ ದರ್ಶನ ಮಾಡ್ತಾರಂತ ಗೊತ್ತಾಗಿದ್ದು.
ಮೊನ್ನೆ
ಸೊ ಈಗ ದರ್ಶನ ಮುಗಿಸಿ, ಎರಡ್ ಸರಿ ದರ್ಶನ ಮುಗಿಸಿ ಆವಾಗ ಸ್ವಲ್ಪ ಸಮಾಧಾನ ಆಗಿ ಈಗ ಮುಗಿಸ್ಕೊಂಡು ಹೋಗ್ತಾ
ನಿಮ್ಮ ಅಮ್ಮ ಕೆಳಗಡೆ ಬರಕ್ಕೆ ಹೋಗ್ಬಿಟ್ಟು
ಫೋನ್ ಹತ್ರ.
ಇದ್ದೀವಿ. ಸೊ ಈಗ ಟಿಫನ್ ಎಲ್ಲ ಮುಗಿಸ್ಕೊಂಡು let's go to Panchamukhi Anjaneya ಅವೆಲ್ಲ ಇದೆಯಲ್ಲ, ಅದೆಲ್ಲಾನು ಹೋಗಿ ಬರೋಣ, ಸಿಗೋಣ. ಓಕೆ.